Karnataka ದಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ಬದಲಾಯಿಸಬೇಕು ಅಂತ ತಿಳ್ಕೊಂಡು ಹೇಳಿ ತಾವೆಲ್ಲರೂ ಮನೆ ಮಠಗಳನ್ನ ಬಿಟ್ಟುಕೊಂಡು Karnataka ದ ಉದ್ದಗಲಕ್ಕೂ ಸಂಚಾರವನ್ನ ಮಾಡ್ತಾ ಸಂಚಲನವನ್ನ ಮೂಡಿಸುವ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಮಗೆ ಯಾರಿಗೂ ಹಣ, ಹೆಂಡ, ರೂಪಾಯಿ, ದಿನದ ಸಂಬಳವನ್ನು ಕೊಟ್ಟುಕೊಂಡು ನಾವು ಕರ್ಕೊಂಡು ಬಂದಿಲ್ಲ ಇಲ್ಲಿಗೆ. ಸ್ವಯಂ ಪ್ರೇರಿತವಾಗಿ Karnataka ನಾಡನ್ನ ಉಳಿಸಬೇಕು, ಕನ್ನಡನ್ನ ಉಳಿಸಬೇಕು, ಕನ್ನಡದ ಅಸ್ಮಿತೆಯನ್ನ ಉಳಿಸಬೇಕು ಅಂತೇಳಿ ಇವತ್ತು ಇಲ್ಲಿಗೆ ಬಂದಿದ್ದೀರಿ. ಬರಬರ್ತಾ ಬರಬರ್ತಾ ಹಳದಿ ಸೈನ್ಯದ ಸಂಖ್ಯೆ ಹೆಚ್ಚಾಗ್ತಿದೆ ಎಲ್ಲೆಂದರಲ್ಲಿ ಎಲ್ಲೆಂದರಲ್ಲಿ. ಒಂದೊಂದು ಊರಿನಲ್ಲಿ ಒಬ್ಬೊಬ್ಬ ಸೈನಿಕ ಇದ್ರೆ ಆ ಊರಿನಲ್ಲಿ ತಂತಾನೆ ತಂತಾನೆ ಬದಲಾವಣೆ ಆಗ್ತದೆ. ಆದ್ದರಿಂದ ಇಪ್ಪತ್ತು ಪ್ರತಿಶತ ಆಯಾ ಗ್ರಾಮ ಪಂಚಾಯತಿಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರ ತಂತಾನೆ ಹಳದಿ ಟಿ ಶರ್ಟ್ ನೋಡ್ಕೊಂಡ್ಬಿಟ್ರೆ ತಂತಾನೆ ಕಡಿಮೆ ಆಗ್ತಾ ಇದೆ. ಅಂತ ಒಂದು ಪಕ್ಷದಲ್ಲಿ ತಾವಿದ್ದೀರಿ ಅನ್ನೋದನ್ನ ಹೆಮ್ಮೆ ಪಡುವಂತ ವಿಚಾರ. ಗುಲಾಮರಾಗಿ ಯಾವುದೋ ಒಬ್ಬ ಒಂದು ಕುಟುಂಬ ಒಬ್ಬ ರಾಜಕಾರಣಿಯ ಶ್ರೀಮಂತ ಮಾಡೋಕ್ಕೋಸ್ಕರವಾಗಿ ಅವನಿಂದ ಕೈ ಕಟ್ಟಿ ಅಣ್ಣ ಬಾಸು ಡಾನು ಬೆನ್ನಿಗೆ ಬಿದ್ದಂತ ಅಣ್ಣಗ ಅಣ್ಣಲ್ಲಿ ಕಟ್ಟೆ ಐತ್ ಕರೆ, ಯಾವುದೋ ರಾಜಕಾರಣಿಗೆ ಅಣ್ಣ ಬಾಸು ಅನ್ಕೊಂಡು ತಿರುಗಾಡುವಂತ ವ್ಯವಸ್ಥೆಯಲ್ಲಿ ಇವತ್ತು ಯುವ ಪೀಳಿಗೆ ಸಾಗ್ತಾ ಇದೆ. ಇದು ಅಪಾಯಕಾರಿಯಾದಂತ ಸಂಗತಿ. ನಾನು Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಯಾಕೆ ಯುವಕರು ಬರಬೇಕು ಅನ್ನೋದನ್ನ ಹೇಳ್ತೀನಿ. ಇದು ಮಧ್ಯಮ ವರ್ಗದವರ ನಾಯಕತ್ವ ಗುಣ ಇರತಕ್ಕಂತ ಯುವಕರು, ಅವರನ್ನ ಈ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು ತಮ್ಮ ದಾಳದ ವ್ಯಕ್ತಿಗಳಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ತಮಗ ವರ್ಣನೆ ಮಾಡ್ಬೇಕ, ಫೇಸ್ಬುಕ್ ನಲ್ಲಿ, ಯೂಟ್ಯೂಬ್ ನಲ್ಲಿ ಅಲ್ಲಲ್ಲಿ ಪೋಸ್ಟರ್ಗಳು ಹಾಕಿ ವರ್ಣನೆ ಮಾಡ್ಕೊಳ್ಳಕ್ಕ ಅವ್ರು ಗುಲಾಮ ತರ ನಿಮ್ಮನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಹೊರತಾಗಿ ನಿಮ್ಮ ನಂತರ ಅವ್ರು ಎಂದೂ ನಾಯಕ ಮಾಡುವುದಿಲ್ಲ. ನಾನು ಉದಾಹರಣೆಗಾಗಿ vijayapur ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಎಂ ಎಲ್ ಎಗಳಿಗೆ ಸಂಬಂಧಿಸಿದಂತೆ ಇದೇ ಇದೇ ತಾಗನೇ ನಾವು ಕೋಲಾರದಲ್ಲಿ ಹಾಯ್ದು ಬಂದೇವಿ. ಕೋಲಾರ ಭಾಗದ ಶಾಸಕರು ಶಿವಾನಂದ ಪಾಟೀಲ್ ರವರು ಐದು ಬಾರಿ ಆರಿಸಿ ಬಂದ್ರು. ರೈತರು ಐದು ಲಕ್ಷಕ್ಕೋಸ್ಕರ ಸಾಯ್ತಾರೆ ಅಂತಕ್ಕಂಥ ಹೇಳಿಕೆಯನ್ನು ಕೊಡುವಂತ ಪುಣ್ಯಾತ್ಮ. ಹೌದೇನ್ರಪ್ಪ? ನಿಮ್ಮಪ್ಪ ಅಜ್ಜ ರೈತರಿರ್ತಕ್ಕಂಥವ್ರು ಹೌದಾ? ದುಡ್ಡಿಗಾಗಿ ರೈತರೇನಪ್ಪ ಹಂಬಲಿ ಸಾಯ್ತಾರಂತ ಹೇಳಿಕೆಯನ್ನ ಕೊಡುವಂತವ್ರನ್ನ ನಾವು ಐದು ಬಾರಿ ಆರಿಸ್ತೀವಿ, ಅವ್ರ ಹಿಂದೆ ತಿರುಗಾಡ್ತೀವಿ. ನಾನು ಕೇಳ್ತೀನಿ, ಅವ್ರ ಇವ್ರು ಅನ್ನೋದಿಲ್ಲ, ನಾನು ಎಲ್ಲಾನು ಎಂ ಪಿ ಪಾಟೀಲ್ರಾಗ್ಲಿ, ಯತ್ನಾಳ್ರಾಗ್ಲಿ, ಯಶವಂತಗೌಡರಾಗ್ಲಿ, ಅಲ್ಲಿ ರಾಜಗೌಡ ಆಗ್ಲಿ, ಅಲ್ಲಿ ಸೋಮನಗೌಡ ಆಗ್ಲಿ, ಶಿವಾನಂದ ಯಾರು ಹೌದಾ, ಮನಗುಳಿಯವರಾಗ್ಲಿ, ಎಲ್ಲೆಲ್ಲ ಎಲ್ಲಾ ಎಂ ಎಲ್ ಎಗಳು ತಮ್ಮ ತಮ್ಮ ಮಕ್ಕಳನ್ನ ಎಂ ಎಲ್ ಎ ಮಾಡ್ತಾರ. ನಿಮಗೇನಾದ್ರು ಮಾಡ್ತಾರ ಹೇಳ್ರಿ, ನಾ ಬರ್ತೀನಿ, ನಿಮ್ ಜೊತೆ ನಿಲ್ತೀನಿ. ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪಕ್ಷದಲ್ಲಿ ಇರ್ತಕ್ಕಂತ ಯುವಕರಿಗೆ ನಾನು ಪ್ರಶ್ನೆ ಕೇಳ್ತಿದ್ದೀನಿ. ನೀವು ಹತ್ತು ವರ್ಷ ಹದಿನೈದು ವರ್ಷ ಆ ಪಕ್ಷಕ್ಕಾಗಿ ಆ ವ್ಯಕ್ತಿಗಾಗಿ ಅವ್ರ ಹಿಂದೆ ತಿರ್ಗಾಡ್ದೆ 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 ನಿಮ್ಮನ್ನು ಬಹಳ ತಿರ್ಗಾಡ್ ನೋಡಿದ್ರೆ ಬಹಳ ಅಂದ್ರೆ ನಿಮ್ಗೊಂದು ಒಂದು ಮನೆ, ಒಂದು ಗಂಗಾ ಕಲ್ಯಾಣ ಬೋರ, ಬಹಳ ಅಂದ್ರೆ ರೊಕ್ಕ ಅಂತ ಕಳಿಸ್ತಾರ. ಎಲ್ಲಿ ಚುನಾವಣೆ ಒಳಗ ವಾಡಿಗೆ ಇಟ್ಟು ಕೊಡಲ್ಲ ಅಂತ ಹೇಳಿ ನೀವೊಂದು ಅದ್ರಾಗ ಒಂದು ಹತ್ತು ಸಾವಿರ ರೂಪಾಯಿ ಕದಿಬೇಕು ಅಟ್ಟೆ. ಅಟ್ಟಕ್ಕ ಮಾತ್ರ ನೀನು ಶ್ರೀಮಂತ ಆಗ್ತೀವಿ ಹೊರತಾಗಿ ನೀನು ಎಂ ಎಲ್ ಎ ಆಗುದು ಯಾವಾಗ? ನೀನು ತಾಲೂಕ್ ಪಂಚಾಯತಿಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಯಾವಾಗ? ಜಿಲ್ಲಾ ಪಂಚಾಯತಿಯಲ್ಲಿ ಸ್ಪರ್ಧೆ ಮಾಡೋದು ಯಾವಾಗ? ನಿಮಗೆ ಯಾರಿಗೂ ಸದ್ಯಕ್ಕೆ ಅವರು ಟಿಕೆಟ್ ಕೊಡುದಿಲ್ಲ. ಅವ್ರ ಮಕ್ಕಳನ್ನ ಬೆಳೆಸ್ತಾರೆ, ಅವ್ರ ಹೆಂಡ್ರನ್ನ ಬೆಳೆಸ್ತಾರೆ, ಅವ್ರ ಕುಟುಂಬವನ್ನ ಬೆಳೆಸ್ತಾರೆ, ಅವ್ರ ಕುಟುಂಬ ಶ್ರೀಮಂತ ಆಗ್ತೈತಿ. ನೀವು ಮತ್ತ ಅಲ್ಲೇ ಗುಡಿಸಲಾಗಿರದೆ ಮತ್ತ ಒಳ್ಳೆ ವಿಚಾರವಂತರಿದ್ದೀರಿ, ತಿಳುವಳಿಕೆ ಇದ್ದೀರಿ, ಆದ್ರೂ ಸದ್ಯಕ್ಕೆ ನಿಮ್ಮನ್ನ ನಾಯಕರಾಗಿ ಇವತ್ತು ಮಾಡ್ಲಿಕ್ಕೆ ಅವಕಾಶವನ್ನ ಈ ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳು ಬಿಡ್ತು ಏನು ಕೊಡ್ತಾ ಇಲ್ಲ. ಎಲ್ಲ ಮೂರು ಮಂದಿ ಅಂತಂಗಳಿದ್ದಂಗೆ ಅವರು. ಹಾಗಾಗಿ ಯುವಕರು ಆ ಕಳ್ಳರನ್ನ, ಕದಿಮರನ್ನ, ಲೂಟಿಕೋರನ್ನ, ಕಚ್ಚು ಹರಕರನ್ನ, ಕಾನೂನು ಬಾಹಿರ ಬಾಹಿರ ಕೃತ್ಯವನ್ನ ಮಾಡ್ತಕ್ಕಂತ ವ್ಯಕ್ತಿಗಳನ್ನ, ಅಂತ ಪಕ್ಷಗಳನ್ನ ತ್ಯಜಿಸಬೇಕು. ಪ್ರಾಮಾಣಿಕವಾಗಿರ್ತಕ್ಕಂಥ krs ಪಕ್ಷವನ್ನ ಬೆಂಬಲಿಸಬೇಕು. ನೀವು krs ಪಕ್ಷಕ್ಕೆ ಬಂದ ಬಳಿಕ ನಿಮ್ಮ ಊರು, ನಿಮ್ಮ ತಾಲೂಕು ನಿಮ್ಮನ್ನು ಎತ್ತರ ಭಾವನೆಯಿಂದ ನೋಡ್ತೈತಿ. ಯಾಕಂದ್ರೆ ಎಲ್ಲ ಸೇರಿದಂತ krs ಪಕ್ಷದ ಸೈನಿಕರು ಪ್ರಾಮಾಣಿಕರ ಒಂದು ಸೈನ್ಯ ತಂದು ಇಡೀ ರಾಜ್ಯದಲ್ಲೇ ಗುರ್ತು ಹಾಕೈತಿ. ಯಾವ್ದಾದ್ರು ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪಕ್ಷಕ್ಕೆ ಹೋಗಿ ನಾನು ಕಾಂಗ್ರೆಸ್ ಇದ್ದೀನಿ ಅಣ್ಣ ತೆರಿಗೆ ಕೊಡೋದು ಕೇಳ್ತೀರಾ? ನಾನು ಕಾಂಗ್ರೆಸ್ ಇದ್ದೀನಿ ಅಣ್ಣ ಅಂತ ಹೇಳಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಒಂದು ಸಣ್ಣ ಕೆಲಸ ಮಾಡ್ಕೊಂಡು ಬರುವಂತ ಧೈರ್ಯ ತಾಕತ್ತು ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗಿದೆಯಾ? ಇಲ್ಲ. ಅದೇ ನೀನು ಬರೀ ಸಣ್ಣ ಟಿ ಶರ್ಟ್ ಹಾಕೊಂಡು ಹೋಗು, ಬೆಕ್ಕದಲ್ಲಿ ಹೋಗು, ತಲಾಟಿ ಪಿ ಡಿ ಒ ತಹಸೀಲ್ದಾರ್ ಇರ್ಲಿ, ಏನು ಸರ್ಕಾರ ಇಲ್ರಿ, ಯಾರಿಗೆ ಇಲ್ರಿ ಸರ್ ಇದು ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳುವಂತ ಧೈರ್ಯವನ್ನು ತುಂಬಿದ್ದು krs ಪಕ್ಷ. Karnataka ದಲ್ಲಿ ಪ್ರಶ್ನಿಸುವಂತ ಕಾನೂನನ್ನು ಜನತೆಗೆ ಮುಟ್ಟಿಸುವ ಕೆಲಸವನ್ನ ಮಾಡಿದ್ದು krs ಪಕ್ಷ. ಹಾಗಾಗಿ ನೀವು krs ಪಕ್ಷಕ್ಕೆ ಬರಬೇಕು. ನಿಮ್ಮನ್ನ ನಾಯಕರಾಗಿ ಬೆಳೆಸುವಂತ ಕೆಲಸವನ್ನ ಇವತ್ತು ಮಾಡ್ತಿದ್ದೀವಿ. ಸಾಮಾನ್ಯ ಸಾಮಾನ್ಯ ಜನ, ರೈತಾಪಿ ಜನರ ಮಕ್ಕಳು ಸತಕ್ಕೆ ನೀವು ಗ್ರಾಮ ಪಂಚಾಯತಿಗಳಲ್ಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಂ ಎಲ್ ಎ ಚುನಾವಣೆ ಸ್ಪರ್ಧೆಯನ್ನ ಮಾಡಬೇಕು. ಸರ್ ನಮ್ಮ ರೊಕ್ಕ ಇಲ್ರಿ, ಹೆಂಗ್ ಬರ್ಲಿ? ಎಲೆಕ್ಷನ್ ಅಂದ್ರೆ ಹೆಂಗ್ರಿ? ನಲವತ್ತು ಕೋಟಿ ಬೇಕು, ಇಪ್ಪತ್ ಇಪ್ಪತ್ತು ಕಾರ್ಗಡೆ ಬೇಕು, ಬಿಳಿ ಬಿಳಿ ಗಾಡ ಬಂದ್ರೆ ಮಾತ್ರ ಓಟ್ ಹಾಕ್ತದ ಜನ ಅಂತಂದು ನೀವು ತಿಳ್ಕೊಂಡಿದ್ದೀರಿ. ಹಂಗಾದ್ರ ಹೋದ ಸಲ ನಾವು ಎರಡು ನೂರು ಅಭ್ಯರ್ಥಿಗಳನ್ನ ನಿಲ್ಲಿಸಿದೀವಿ Karnataka ದಲ್ಲಿ. ಸರಿ ಸುಮಾರು ಅರವತ್ತು ಮೂರು ಸಾವಿರ ಓಟುಗಳು ಬಂದಿವೆ. ಹೀಗಾಗಿ ಅರವತ್ತ್ ಮೂರು ಸಾವಿರ ಜನ ಆದ್ರೂ ಒಳ್ಳೆಯದನ್ನ ಬೆಂಬಲಿಸುವ ಲೆಕ್ಕದಲ್ಲಿ ಇದ್ರಲ್ಲ ಹೇಗೆ ಅಂತ ಪ್ರಾಮಾಣಿಕರನ್ನ ಬೇರೆ ಯಾರಿಗೂ ಹಾಕುವಂತ ಓಟನ್ನ ಇವತ್ತು krs ಪಕ್ಷಕ್ಕೆ ಹಾಕಿದಾರಲ್ಲ. ಹಾಗಾಗಿ ಯುವಕರು krs ಪಕ್ಷವನ್ನ ಬೆಂಬಲಿಸಬೇಕು. ಇಂಥ ಜಾತಿ ರಾಜಕಾರಣವನ್ನ ಮಾಡುವಂತ ಜಡ್ಡು ಹಿಡಿದ ರಾಜಕಾರಣಿಗಳನ್ನ ದೊಡ್ಡ ಜನಗಳನ್ನ ಬಡದು ಮನೆ ಕಳಿಸುವಂತ ಕೆಲಸವನ್ನ ನೀವೆಲ್ಲ ಮಾಡಬೇಕು, ನೀವು ನಾಯಕರಾಗಬೇಕು ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ. krs ಪಕ್ಷಕ್ಕೆ ಬನ್ರಿ, ನಾಯಕರಾಗ ಆಗ್ರಿ, ಬೇರೆ ಪಕ್ಷಕ್ಕೆ ಹೋಗಿ ಗುಲಾಮರಾಗಬೇಡ್ರಿ, ಅವರು ಗುಲಾಮ ಆಗ್ಬೇಡ್ರಿ ತಂದು ಹೇಳ್ತಾ ಏನು ಇನ್ನು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಮಾತನಾಡೋದಿದೆ.